ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಒಂದು ವರ್ಷದ ನಂತರ ಕುಂಭದಲ್ಲಿ ಶುಕ್ರನ ಪ್ರವೇಶ ಆಗ್ತಾ ಇದೆ. ಈ ರಾಶಿಯವರು ಕೈಯಿಟ್ಟಲ್ಲೆಲ್ಲ ಹಣ, ಶುಕ್ರ ದೆಸೆ. ನೋಡಿ, ವೈದಿಕ ಜ್ಯೋತಿಷದ ಪ್ರಕಾರ ಶುಕ್ರನು ಕುಂಭ ರಾಶಿಯಲ್ಲಿ ಸಂಕ್ರಮಿಸಲಿದ್ದಾನೆ. ಈ ಸಮಯ ಕೆಲವು ರಾಶಿಯವರಿಗೆ ಅನಿರೀಕ್ಷಿತವಾಗಿ ಆರ್ಥಿಕ ಲಾಭ ಆಗುತ್ತೆ. ಹಾಗಾದ್ರೆ ಆ ಲಕ್ಕಿ ರಾಶಿಗಳು ಯಾವುದೆಲ್ಲ ಇದೆ? ಕುಂಭ ರಾಶಿ. ನೋಡಿ, ಶುಕ್ರನ ಸಂಕ್ರಮಣ ಕುಂಭರಾಶಿಯವರಿಗೆ ಸಾಕಷ್ಟು ಲಾಭದಾಯಕವಾಗಿದೆ. ಯಾಕಂದ್ರೆ ಶುಕ್ರ ಗ್ರಹ ನಿಮ್ಮ ರಾಶಿ ಚಕ್ರದ ಲಗ್ನ ಮನೆಯಲ್ಲಿ ಸಾಗುತ್ತೆ. ಆದ್ದರಿಂದ ಕುಂಭ ರಾಶಿಯವರಿಗೆ ಈ ಸಮಯ ನೀವು ಅಂದುಕೊಂಡಂತಹ ಎಲ್ಲವೂ ಕೂಡ ಆಗತ್ತೆ. ನಿಮ್ಮ ಕೆಲಸದಲ್ಲಿ ಸಾಕಷ್ಟು ಸುಧಾರಣೆಯನ್ನ ಕಾಣ್ತೀರಾ. ನಿಮ್ಮ ಆತ್ಮವಿಶ್ವಾಸ ಕೂಡ ಈ ಸಂದರ್ಭದಲ್ಲಿ ಹೆಚ್ಚಾಗತ್ತೆ. ಮದುವೆಯಾಗದವರ ಜೀವನದಲ್ಲಿ ಮಂಗಳಕರ ಯೋಗ, ಅಂದ್ರೆ ಮದುವೆ ಫಿಕ್ಸ್ ಆಗುವಂತ ಸಾಧ್ಯತೆ ಇದೆ. ಮದುವೆಯಾದವರ ದಾಂಪತ್ಯ ಜೀವನ ಬಹಳ ಸುಖಮಯವಾಗಿರುತ್ತೆ. ಕುಂಭರಾಶಿಯ ಜನರಿಗೆ ಗೌರವ ಹೆಚ್ಚಾಗುತ್ತೆ. ಯಾವುದೇ ಸರ್ಕಾರಿ ವಲಯದಲ್ಲಿ ಸಾಕಷ್ಟು ಪ್ರಯೋಜನವನ್ನ ಪಡಿತೀರಾ, ಸಾಕಷ್ಟು ಯಶಸ್ಸನ್ನ ಪಡಿತೀರಾ. ಅವಿವಾಹಿತರು ಸಂಬಂಧದ ಪ್ರಸ್ತಾಪವನ್ನ ಪಡಿತೀರಾ. ಪಾಲುದಾರಿಕೆ ಕೆಲಸ ಸಾಕಷ್ಟು ಲಾಭದಾಯಕವನ್ನ ತಂದುಕೊಡುತ್ತೆ. ಓವರಲ್ ಆಗಿ ಕುಂಭದಲ್ಲಿ ಶುಕ್ರನ ಅನುಗ್ರಹ, ಕುಂಭದಲ್ಲಿ ಶುಕ್ರನ ಸಂಚಾರ ಆಗ್ತಾ ಇರೋದ್ರಿಂದ ಬಹಳ ಚೆನ್ನಾಗಿದೆ ಆ ಕುಂಭರಾಶಿಯವರಿಗೆ. ವೃಷಭ ರಾಶಿ. ನೋಡಿ, ಶುಕ್ರನ ರಾಶಿಚಕ್ರ ಬದಲಾವಣೆ ವೃಷಭ ರಾಶಿಯ ಜನರಿಗೆ ಬಹಳ ಮಂಗಳಕರ. ಯಾಕಂದ್ರೆ ನಿಮ್ಮ ರಾಶಿಯ ಅಧಿಪತಿ ಶುಕ್ರ. ನೀವು ನಿಮ್ಮ ಸಂಕ್ರಮಣದ ಜಾತಕದ ಕರ್ಮದ ಮನೆಯ ಮೇಲೆ ಪ್ರಸಾರ ಶುಕ್ರ. ಆದ್ದರಿಂದ ನಿಮಗೆ ಬಹಳಷ್ಟು ಒಳ್ಳೇದಾಗುತ್ತೆ ವೃಷಭ ರಾಶಿಯವರಿಗೆ ಶುಕ್ರನ ಸಂಚಾರದಿಂದ. ಕೆಲಸ, ವ್ಯಾಪಾರ, ವ್ಯವಹಾರ ಎಲ್ಲದರಲ್ಲೂ ಕೂಡ ವೃಷಭ ರಾಶಿಯವರು ಪ್ರಗತಿಯನ್ನ ಪಡಿತೀರಾ. ಕೆಲಸ ಹುಡುಕ್ತಾ ಇರುವಂತವರಿಗೆ ಒಳ್ಳೆ ಕೆಲಸ ಸಿಗುತ್ತೆ. ಶುಕ್ರನ ಪ್ರಭಾವದಿಂದ ನಿಮ್ಮ ಸಂತೋಷದ ಸಾಧನಗಳು ಹೆಚ್ಚಾಗುತ್ತೆ. ನಿಮ್ಮ ಹಣಕಾಸಿನ ಅಂಶ ಬಲವಾಗುತ್ತೆ ವೃಷಭ ರಾಶಿಯವರಿಗೆ. ಅದರ ಜೊತೆಗೆ ವ್ಯಾಪಾರದ ವರ್ಗ ಮೊದಲಿನಿಗಿಂತ ಬಹಳ ಉತ್ತಮ ಆಗುತ್ತೆ. ಆರ್ಥಿಕ ಲಾಭವನ್ನ ಪಡಿತೀರಾ. ಐಷಾರಾಮಿ ವಸ್ತುಗಳು, ಒಂದು ಫಿಲ್ಮ್ ಲೈನು, ಮಾಡೆಲಿಂಗು, ಮಾಧ್ಯಮ, ಕಲೆ, ಸಂಗೀತಕ್ಕೆ ಸಂಬಂಧಪಟ್ಟಂತೆ ಕೆಲಸ ಅಥವಾ ವ್ಯವಹಾರವನ್ನ ಹೊಂದಿರುವಂಥವರಿಗೆ ಈ ಸಮಯ ಬಹಳಷ್ಟು ಉತ್ತಮ ಆಗಿದೆ, ಬಹಳ ಲಾಭವನ್ನ ತಂದುಕೊಡುತ್ತೆ ಅಂತಾನೆ ಹೇಳಬಹುದು. ಇದೆಲ್ಲವೂ ಕೂಡ ಆಗೋದು ಶುಕ್ರನ ಸಂಚಾರದಿಂದ. ತುಲಾ ರಾಶಿ. ನೋಡಿ, ಶುಕ್ರನ ರಾಶಿಚಕ್ರದ ಚಿಹ್ನೆಯ ಬದಲಾವಣೆ ತುಲಾ ರಾಶಿಯವರಿಗೆ ಸಾಕಷ್ಟು ಮಂಗಳಕರವಾಗಿದೆ. ಶುಕ್ರ ಗ್ರಹ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಸಾಕ್ತಾನೆ. ಜೊತೆಗೆ ನಿಮ್ಮ ರಾಶಿಯ ಅಧಿಪತಿ ಕೂಡ ಹೌದು. ಆದ್ದರಿಂದ ತುಲಾ ರಾಶಿಯವರಿಗೆ ಭೌತಿಕ ಸಂತೋಷವನ್ನ ಪಡೆಯೋದಕ್ಕೆ ಶುಕ್ರ ಸಹಾಯ ಮಾಡ್ತಾನೆ. ಉದ್ಯೋಗಿಗಳು ಈ ಅವಧಿಯಲ್ಲಿ ಕೆಲಸದಲ್ಲಿ ಬಡ್ತಿ ಪಡಿತೀರಾ.
ಅಂದ್ರೆ ಈ ಅವಧಿಯಲ್ಲಿ ತಂದೆಯಿಂದ ಸಾಕಷ್ಟು ಪ್ರಯೋಜನವನ್ನ ಪಡಿತೀರಾ ತುಲಾ ರಾಶಿಯವರು. ಪೂರ್ವಜರ ಆಸ್ತಿಗೆ ಸಂಬಂಧಪಟ್ಟಂತೆ ಆಸ್ತಿ ಬರುವ ಸಾಧ್ಯತೆ ಇದೆ. ಒಂದಷ್ಟು ವ್ಯಾಜ್ಯಗಳಿದ್ರೆ ಅದೆಲ್ಲವೂ ಕೂಡ ನಿವಾರಣೆಯಾಗಿ ಕೋರ್ಟ್ ವಿಚಾರ ಮತ್ತೊಂದು ಮಗದೊಂದು ಎಲ್ಲದರಲ್ಲೂ ಕೂಡ ತುಲಾರಾಶಿಯವರು ಯಶಸ್ವಿ ಆಗ್ತೀರಾ. ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಹೊಸ ಕಾರ್ಯಗಳಲ್ಲಿ ತುಲಾರಾಶಿಯವರು ಯಶಸ್ಸನ್ನ ಗಳಿಸ್ತೀರಾ. ಓವರ್ ಆಲ್ ಆಗಿ ಶುಕ್ರನ ಅನುಗ್ರಹದಿಂದ ತುಲಾರಾಶಿಯವರಿಗೆ ಬಹಳ ಚೆನ್ನಾಗಿದೆ. ನೋಡಿ, ಈ ಮೂರು ರಾಶಿಯವರಿಗೆ, ಕುಂಭ ರಾಶಿಯವರಿಗೆ, ವೃಷಭ ರಾಶಿಯವರಿಗೆ, ತುಲಾ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಹಠಾತ್ ಆರ್ಥಿಕ ಲಾಭ, ಅದೃಷ್ಟದ ಸಾಧ್ಯತೆಗಳಿದೆ ಅಂತಾನೆ ಹೇಳಬಹುದು ಒಂದು ವರ್ಷದ ನಂತರ ಕುಂಭದಲ್ಲಿ ಶುಕ್ರನ ಸಂಚಾರ ಆಗೋದ್ರಿಂದ. ಧನ್ಯವಾದ. ಒಳ್ಳೆದಾಗ್ಲಿ ಎಲ್ರಿಗೂ. ನಮಸ್ಕಾರ.